ತಾರೀಕು ದಕ್ಷಿಣ ಕನ್ನಡ ಸ್ಥಳೀಯಾಡಳಿತ ಸಂಸ್ಥೆಗಳ ಉಪಚುನಾವಣೆ ನಡೆಯುತ್ತೆ. ಇವತ್ತು ನಾಮಪತ್ರದ ಕೊನೆಯ ದಿವಸ. ಭಾರತೀಯ ಜನತಾ ಪಕ್ಷದ ವತಿಯಿಂದ ಹಿಂದುಳಿದ ವರ್ಗದ, ಅದರಲ್ಲೂ ಸಣ್ಣ ಸಮುದಾಯಕ್ಕೆ ಸೇರಿರುವಂಥ ಪುತ್ತೂರು ಕಿಶೋರ್ ಕುಮಾರ್ ಅವರಿಗೆ ರಾಜ್ಯ ಮತ್ತು ಕೇಂದ್ರದ ನಾಯಕರು ಅವಕಾಶವನ್ನು ಕಲ್ಪಿಸಿ ಈ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ನಿಯೋಜನೆ ಮಾಡಿದ್ದಾರೆ. ನಮ್ಮೆರಡೂ ಜಿಲ್ಲೆಗಳು ಬಹಳ ಪ್ರೀತಿಯಿಂದ ಪುತ್ತೂರು ಕಿಶೋರ್ ಕುಮಾರ್ ಅವರನ್ನು ಸ್ವಾಗತ ಮಾಡಿ, ನಮ್ಮಲ್ಲಿರಬಹುದಾದ ಭಾರತೀಯ ಜನತಾ ಪಕ್ಷದ ಎಲ್ಲ ಶಾಸಕರು, ನಾವಿಬ್ಬರು ಸಂಸದರು, ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಒಟ್ಟಾಗಿ ಒಂದಾಗಿ ಬೆಂಬಲವನ್ನು ಕೊಟ್ಟು ಇವತ್ತು ನಾಮಪತ್ರಿಕೆಯನ್ನು ಸಲ್ಲಿಸಿದ ನಂತರ ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಪ್ರಮುಖರು ಒಟ್ಟಾಗಿ ಒಂದಾಗಿ ಭಾಳ ದೊಡ್ಡ ಅಂತರದಲ್ಲಿ ಕಿಶೋರ್ ಕುಮಾರನ್ನು ಗೆಲ್ಲಿಸಲಿಕ್ಕೆ ಬೇಕಾದಂಥ ಚಟುವಟಿಕೆಯನ್ನು ಮತ್ತು ಯೋಜನೆಯನ್ನು, ಯೋಚನೆಯನ್ನು ಮತ್ತು ಸಂಘಟನೆಯನ್ನು ಮಾಡ್ತಾ ಇದ್ದೇವೆ. ಪ್ರಜಾಪ್ರಭುತ್ವದಲ್ಲಿ ಮೇಲ್ಮಲೆ ಅಂತ ಹೇಳಿದರೆ ಒಂದು ಚಿಂತಕರ ಚಾವಡಿ ಇದ್ದಂತೆ. ಅದರಲ್ಲೂ ಪಂಚಾಯತ್ ರಾಜ್ಯದ ಉಪಚುನಾವಣೆ ಬಹಳ ಮಹತ್ವದ್ದು ಅಂತ ನಾವೆಲ್ಲ ಯಾಕೆ ಅಂದುಕೊಳ್ತೇವೆ ಅಂದರೆ, ಸ್ಥಳೀಯಾಡಳಿತ ಸಂಸ್ಥೆಯಲ್ಲಿ ಜನಸಾಮಾನ್ಯರ ದುಗುಡಗಳನ್ನು, ನೋವುಗಳನ್ನು, ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ವಿಧಾನ ಪರಿಷತ್ತಿನಲ್ಲಿ ಈ ಎರಡೂ ಜಿಲ್ಲೆಗಳ ಸಾಮಾನ್ಯ ಜನರ ಸಮಸ್ಯೆಗಳನ್ನು, ನಮ್ಮ ಮೀನುಗಾರರ ಸಮಸ್ಯೆಗಳನ್ನು, ಕೃಷಿಕರ ಸಮಸ್ಯೆಗಳನ್ನು, ಜನಸಾಮಾನ್ಯರ ಬಡವರ ಮನೆ ಸಮಸ್ಯೆಗಳನ್ನು, ಕುಡಿಯುವ ನೀರಿನ ಸಮಸ್ಯೆಗಳನ್ನು, ರಸ್ತೆ ಸಮಸ್ಯೆಗಳನ್ನು ಒಬ್ಬ ಯುವಕನಾಗಿ ಸಾಮಾನ್ಯ ಜನರ ನಡುವೆ ಬದುಕಿ ಮೇಲೆದ್ದು ಬಂದು ಹಿಂದುಳಿದ ವರ್ಗದ ಒಂದು ಸಣ್ಣ ಸಮುದಾಯಕ್ಕೆ ಸೇರಿದವರಾಗಿ ನಮ್ಮ ಕಿಶೋರ್ ಕುಮಾರ್ ಅತ್ಯಂತ ಅರ್ಥಗರ್ಭಿತವಾಗಿ ಮತ್ತು ಹೊಣೆಗಾರಿಕೆಯಿಂದ ಶಾಸಕನಾಗಿ ಕೆಲಸ ಮಾಡ್ತಾರೆ ಎನ್ನುವಂಥ ವಿಶ್ವಾಸವನ್ನು ನಮ್ಮ ಇಡೀ ಪಾರ್ಟಿ ಹೊಂದಿದ್ದು, ಭಾಳ ವಿಶ್ವಾಸದಿಂದ ಈ ಚುನಾವಣೆಯಲ್ಲಿ ಅವರನ್ನು ಗೆಲ್ಲಿಸಬೇಕು ಅಂತ ಹೇಳಿ ಇವತ್ತಿಂದಲೇ ನಾವೆಲ್ಲ ಒಟ್ಟಾಗಿ ಒಂದಾಗಿ ಕೆಲಸಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ತಾವೆಲ್ಲರೂ ಬಲ್ಲಿರಿ. ಪಂಚಾಯತ್ ಆಡಳಿತ ಅಂತ ಹೇಳಿದರೆ ಆಳಿಸಿಕೊಳ್ಳುವವರ ಆಡಳಿತ. ಇಲ್ಲಿಯವರೆಗೆ ಆಳಿಸಿಕೊಳ್ತಾ ಇದ್ರು ನಾವು ಎಂ ಪಿಗಳ ಮೂಲಕ, ಎಮ್ ಎಲ್ ಎಗಳ ಮೂಲಕ, ಜಿಲ್ಲಾ ಪಂಚಾಯತ್ ಮೂಲಕ, ತಾಲೂಕು ಪಂಚಾಯತ್ ಮೂಲಕ ಆಳಿಸಿಕೊಳ್ಳುವಂಥ ಜನಸಾಮಾನ್ಯರಿದ್ದಾರಲ್ಲ, ಅವರ ಆಡಳಿತವನ್ನು ಪಂಚಾಯತ್ ರಾಜ್ ಅಂತೇಳಿ ಕರೀತೇವೆ. ಸಂವಿಧಾನದ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕನೇ ಕಲಮನ ತಿದ್ದುಪಡಿಯ ನಂತರ ಗ್ರಾಮ ಪಂಚಾಯತ್ಗಳು, ನಗರಾಡಳಿತ ಸಂಸ್ಥೆಗಳು ಒಂದು ಸ್ವತಂತ್ರ ಸರ್ಕಾರದಂತೆ ಕೆಲಸ ಮಾಡಬೇಕು ಅನ್ನುವಂಥ ನಿಯಮಗಳು ಜಾರಿಗೆ ಬಂತು. ಆ ಹಿನ್ನೆಲೆಯಲ್ಲಿ ಗ್ರಾಮ ಸಭೆಗಳ ಮೂಲಕ, ಪಂಚಾಯತ್ ಸಭೆಗಳ ಮೂಲಕ ಸಾಮಾನ್ಯ ಜನರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಇಲ್ಲಿರುವಂಥ ಚಟುವಟಿಕೆ ಬೇಕು ಬೇಡಗಳನ್ನು ವಿಧಾನ ಪರಿಷತ್ತಿಗೆ ಉಲ್ಲೇಖ ಮಾಡಲಿಕ್ಕಿರುವಂಥ ಏಕೈಕ ಅವಕಾಶ ಅಂತ ಹೇಳಿದರೆ ಈ ಸ್ಥಳೀಯಾಡಳಿತ ಚುನಾವಣೆ ಉಪಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಲಿಸುವುದರ ಮೂಲಕ ಆ ಅವಕಾಶ ನಮ್ಮ ಕಿಶೋರಿಗೆ ಸಿಗಬೇಕು ಅನ್ನೋದು ನಮ್ಮೆಲ್ಲರ ಆಶೆ ಮತ್ತು ಆಶಯ.
ಸುಮಾರು ಎರಡು ಸಾವಿರದ ಎಂಟರಲ್ಲಿ ಹದಿನಾಲ್ಕು ವರ್ಷಗಳ ಕೆಳಗೆ ಭಾರತೀಯ ಜನತಾ ಪಕ್ಷದ ಅವಳಿ ಜಿಲ್ಲೆಯ ಅಭ್ಯರ್ಥಿಯಾಗಿ ನನ್ನನ್ನು ಈ ಕ್ಷೇತ್ರದಿಂದ ಆಯ್ಕೆ ಮಾಡಲಾಗಿತ್ತು. ನಾನು ವಿಧಾನ ಪರಿಷತ್ತಿಗೆ ಹೋಗುವಾಗ ಪ್ರಥಮ ಬಾರಿಗೆ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಗೌರವಧನ ಬರಬೇಕು ಅನ್ನುವಂಥ ಒಂದು ಯೋಚನೆಯನ್ನು ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಎರಡು ಸಾವಿರ ರೂಪಾಯಿ ಗೌರವಧನ ಬಂದಿದೆಯಲ್ಲ, ಅದನ್ನು ಹುಟ್ಟು ಹಾಕಿರುವಂಥದ್ದು ಭಾರತೀಯ ಜನತಾ ಪಕ್ಷದ ಶಾಸಕನಾಗಿ ನಾನು ಆಯ್ಕೆಯಾದಾಗ ಅವತ್ತಿನ ಬಿ ಜೆ ಪಿಯ ಮುಖ್ಯಮಂತ್ರಿ ಆಗಿರುವಂಥ ಯಡಿಯೂರಪ್ಪನವರು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಗೌರವಧನ ಅನ್ನೋದನ್ನು ಯೋಜನೆ ಮಾಡಿ ಬಜೆಟ್ನಲ್ಲಿ ಘೋಷಣೆ ಮಾಡಿ ಇವತ್ತು ಅದು ಎರಡು ಸಾವಿರ ರೂಪಾಯಿ ಗೌರವಧನ ಅಂತೇಳಿ ಬಂದಿದೆ. ಹಾಗಾಗಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಶಕ್ತಿ ಕೊಡುವಲ್ಲಿ, ಗ್ರಾಮ ಪಂಚಾಯತ್ ಸದಸ್ಯರ ಸಿಟ್ಟಿಂಗ್ ಫೀ ಜಾಸ್ತಿ ಮಾಡುವಲ್ಲಿ, ಗ್ರಾಮ ಪಂಚಾಯತ್ ಸದಸ್ಯರಿಗೆ ಗೌರವವನ್ನು ಹೆಚ್ಚಿಸುವಲ್ಲಿ ಮತ್ತು ಗ್ರಾಮಾಡಳಿತಕ್ಕೆ ತನ್ನದೇ ಆದಂಥ ಚಾಲನೆ ಕೊಡುವುದರ ಮೂಲಕ ಭಾರತೀಯ ಜನತಾ ಪಕ್ಷ ಅಧಿಕಾರ ವಿಕೇಂದ್ರೀಕರಣಕ್ಕೆ ಒತ್ತು ಕೊಟ್ಟದ್ದನ್ನು ತಾವೆಲ್ಲ ನೋಡಿದ್ದೀರಿ. ಇವತ್ತು ಹದಿನೈದನೇ ಹಣಕಾಸಿನ ಮೂಲಕ, ಹದಿನಾಲ್ಕನೇ ಹಣಕಾಸಿನ ಮೂಲಕ ಪ್ರಥಮ ಬಾರಿಗೆ ಗ್ರಾಮ ಪಂಚಾಯತಿಗೆ ಅನುದಾನ ಹರಿದು ಬರುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಕೇಂದ್ರ ಸರ್ಕಾರದ ಜಲವಿ ಜಲಜೀವನ್ ಜಲಜೀವನ್ ಯೋಜನೆ ಇಲ್ಲಿಯವರೆಗೆ ಸಾರ್ವಜನಿಕ ನಳ್ಳಿಗಳನ್ನು ಅಥವಾ ಬೇರಾದವರನ್ನು ಆಶ್ರಯಿಸುವಂಥ ಒಂದು ಕಾಲ ಇತ್ತು. ಇವತ್ತು ಕಡ್ಡಾಯವಾಗಿ ಒಂದು ಗ್ರಾಮದಲ್ಲಿ ಎರಡು ಸಾವಿರ ಕುಟುಂಬ ಇದ್ದರೆ ಆ ಎರಡು ಸಾವಿರ ಕುಟುಂಬಕ್ಕೂ ಶುದ್ಧ ನೀರು ಕೊಡ್ಲಿಕ್ಕೆ ಬೇಕಾದಕ್ಕೋಸ್ಕರ ಮನೆ ಮನೆಗೆ ನಳ್ಳಿ ಹಾಕುವಂಥ ಜಲಜೀವನ್ ಯೋಜನೆಯನ್ನು ಅನುಷ್ಠಾನ ಮಾಡ್ತಾ ಇದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತೆರಡು ಸಾವಿರ ಕೋಟಿ ಮೂಲಕ ಕೇಂದ್ರದ ಜಲಜೀವನ್ ಯೋಜನೆ ಇವತ್ತು ಮನೆ ಮನೆಗೆ ನಳ್ಳಿ ಕೊಡುವಂಥ ಒಂದು ಕ್ರಾಂತಿಕಾರಿ ಕೆಲಸಕ್ಕೆ ಕೈಕಲಾಗಿದೆ. ನಮ್ಮ ಕಿಶೋರ್ ಕುಮಾರ್ ಅವರು ವಿಧಾನ ಪರಿಷತ್ತಿನಲ್ಲಿ ಹೋಗಿ ಹೋಗಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಎಲ್ಲ ಬಡವರ ಮನೆಗಳಿಗೆ ನೀರು ತರಲಿಕ್ಕೆ ಬೇಕಾದಂಥ ಯೋಜನೆಯನ್ನು ರೂಪಿಸ್ಲಿಕ್ಕೆ ಸಾಧ್ಯವಾ ಅಂತ ಹೇಳಿ ಯೋಚನೆ ಮಾಡಲಿಕ್ಕೆ ಶಾಸಕನಾದರೆ ಒಂದು ಅವಕಾಶಗಳಿದೆ. ಪ್ರತಿ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟು ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳು ಅನುಷ್ಠಾನ ಆಗ್ತಾ ಇದೆಯಾ ಅಂತ ಗಮನಿಸಲಿಕ್ಕೆ ಅವಕಾಶಗಳಿದೆ. ಗ್ರಾಮ ಪಂಚಾಯತಿಯಲ್ಲಿ ಬಡವರ ಮನೆ ಹೇಗಿದೆ, ಶೌಚಾಲಯ ಹೇಗಿದೆ, ಕುಡಿಯುವ ನೀರು ಹೇಗಿದೆ, ವಿದ್ಯುತ್ ಹೇಗಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ವಿಧಾನ ಪರಿಷತ್ನಲ್ಲಿ ಉಲ್ಲೇಖ ಮಾಡಿ ಸಾಮಾನ್ಯ ಜನರ ಪ್ರತಿನಿಧಿಯಾಗಿ ಸಾಮಾನ್ಯ ಜನರ ನೋವುಗಳನ್ನು ಅರ್ಥ ಮಾಡಿಕೊಂಡು ಹಿಂದುಳಿದ ವರ್ಗದ ಅತ್ಯಂತ ಕಡಿಮೆ ಜನಸಂಖ್ಯೆ ಇರುವಂಥ ಸಮುದಾಯದಿಂದ ಮೇಲೆದ್ದು ಬಂದದ್ರಿಂದ ಒಂದು ಕ್ರಾಂತಿಕಾರಿ ಬಡವರ ಪರವಾದಂಥ ಕೆಲಸ ಮಾಡ್ತಾರೆ ಅನ್ನೋದು ನಮಗೊಂದು ವಿಶ್ವಾಸ. ಪ್ರಜಾಪ್ರಭುತ್ವದ ಸೊಬಗಿನಲ್ಲಿ ಪುತ್ತೂರಿನ ಕಿಶೋರ್ ಕುಮಾರ್ ಭಾರತೀಯ ಜನತಾ ಪಕ್ಷದ ಮೂಲಕ ವಿಧಾನ ಪರಿಷತ್ತಿನ ಮೇಲ್ಮನೆಯಲ್ಲಿ ಆಯ್ಕೆಯಾಗಿ ಜನರ ಸಾಮಾನ್ಯ ಸಮಸ್ಯೆಗಳನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳುವುದರ ಮೂಲಕ ಒಂದು ಕ್ರಾಂತಿಕಾರಿ ಶಕ್ತಿಯಾಗಿ ನಮ್ಮ ಪಾರ್ಟಿಗೆ ಮೂಡಿ ಬರ್ತಾರೆ ಅನ್ನುವಂಥ ವಿಶ್ವಾಸದಿಂದ ನಾವೆಲ್ಲ ಒಟ್ಟಾಗಿ ಉಡುಪಿ ಜಿಲ್ಲೆಯಲ್ಲಿರುವಂಥ ಐದು ಎಮ್ ಎಲ್ ಎಗಳು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಆರು ಎಮ್ ಎಲ್ ಎಗಳು, ನಾವಿಬ್ಬರು ಲೋಕಸಭಾ ಸದಸ್ಯರು, ಇಡೀ ಭಾರತೀಯ ಜನತಾ ಪಕ್ಷದ ತಂಡ ಸಹಜವಾಗಿಯೇ ಮೂರು ಮೂರುವರೆ ಸಾವಿರಕ್ಕಿಂತ ಹೆಚ್ಚು ಮತ ಇರುವಂಥ ಭಾರತೀಯ ಜನತಾ ಪಕ್ಷ ನಿರಾಯಾಸವಾಗಿ ಗೆಲ್ಲುವಂಥ ವಾತಾವರಣವನ್ನು ನಾವು ಉಪಯೋಗಿಸ್ಕೊಳ್ತೇವೆ. ಕಿಶೋರ್ ಕುಮಾರ್ನ ಗೆಲ್ಲಿಸ್ತೇವೆ ಮತ್ತು ಕಿಶೋರ್ ಕುಮಾರ್ ನಾಮಪತ್ರ ಹಾಕಿದ್ದನ್ನು ಇಡೀ ಎರಡೂ ಜಿಲ್ಲೆ ಅತ್ಯಂತ ಪ್ರೀತಿಯಿಂದ ಸ್ವಾಗತ ಮಾಡಿದೆ. ಗೆಲುವು ನಮ್ಮದಾಗುತ್ತೆ ಅನ್ನುವಂಥ ವಿಶ್ವಾಸವನ್ನು ನಾನು ಹೊಂದಿದ್ದೇನೆ.